ಹಾಸನ ಜಿಲ್ಲೆ ಆಲೂರು ತಾಲೂಕಿನ ಹಂಚೂರು ಗ್ರಾಮದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಕೇಂದ್ರ ಸರ್ಕಾರದ ಯೋಜನೆಗಳು ಮತ್ತು ಅದರ ಸದ್ಬಳಕೆ ಕುರಿತು ಗ್ರಾಮದ ಜನರಿಗೆ ಅರಿವು ಮೂಡಿಸಲಾಯಿತು. ಇದೇ ವೇಳೆ ಸಾರ್ವಜನಿಕರಿಗೆ ಆರೋಗ್ಯ ತಪಾಸಣೆ ನಡೆಸಲಾಯಿತು.
ನೆನಪಿದೆಯಲ್ಲ, ನಮ್ಮ ಮಕ್ಕಳು ನೀರು ತರಲು ಹೋಗುತ್ತಾರೆ.
PMJJBY ಮಾಡಿಸಿದರೆ ಯಾವುದೇ.
ನಮಗೆ ಉಜ್ವಲ ಕಾರ್ಡ್ ಬಂದು, ಗ್ಯಾಸ್ ಕಾರ್ಡ್ ಬಂದು ಎಲ್ರಿಗೂ ತುಂಬಾ ಅನುಕೂಲ ಆಗಿದೆ.
ದೂರದರ್ಶನದೊಂದಿಗೆ ಫಲಾನುಭವಿ ಮಂಗಳ, ಉಜ್ವಲ ಯೋಜನೆಯಡಿ ಅಡುಗೆ ಅನಿಲ ಸೌಲಭ್ಯ ಕಲ್ಪಿಸಿಕೊಂಡಿರುವುದರಿಂದ ಸಮಯಕ್ಕೆ ಸರಿಯಾಗಿ ಅಡುಗೆ ಮಾಡಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಮುಂಚೆ ಎಲ್ಲ ತುಂಬಾ ಪ್ರಾಬ್ಲಮ್ ಇತ್ತು. ಒಲೆಯಲ್ಲಿ, ಸೌದೆ ಒಲೆಯಲ್ಲಿ ಅಡುಗೆ ಮಾಡಿಕೊಂಡು ಮಕ್ಕಳು ಶಾಲೆಗೆ ಕಳಿಸಿ ಡ್ಯೂಟಿಗೆ ಹೋಗೋಕ್ಕೆಲ್ಲ ತುಂಬ ಪ್ರಾಬ್ಲಮ್ ಇತ್ತು. ಇವಾಗ ಪ್ರಾಬ್ಲಮ್ ಏನೂ ಇಲ್ಲ. ಇವಾಗ ಉಜ್ವಲ ಯೋಜನೆಯಿಂದ ನಮಗೆ ಗ್ಯಾಸು ಫ್ರೀಯಾಗಿ ಕೊಟ್ಟಿರೋದ್ರಿಂದ ತುಂಬ ಎಲ್ರಿಗೂ ಅನುಕೂಲ ಆಗಿದೆ. ಅದನ್ನು ಉಪಯೋಗಿಸ್ಕೊಬೇಕು ಅಂತಲೂ, ಬೇರೆಯವ್ರು ಉಪಯೋಗಿಸ್ಕೊಂಡಿದ್ದರು ಉಪಯೋಗಿಸ್ಕೊಳ್ಳಿ ಅಂತಲೂ ಕೂಡ ಕೇಳ್ಕೊಂಡು ಪ್ರಧಾನಮಂತ್ರಿ.
ಧಾರವಾಡದ ಕಲಗೆರೆಯಲ್ಲೂ ಇಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಕೇಂದ್ರ ಸರ್ಕಾರ ಯೋಜನೆಗಳ ಕುರಿತು ಅಧಿಕಾರಿಗಳು ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು.
47ರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ.
1000, 20,000 ಮರುಪಾವತಿ ಮಾಡಿದ ನಂತರ 50,000 ರುಗಳ ಸಾಲವನ್ನು ಮಂಜೂರು ಮಾಡತಕ್ಕಂಥ ಒಂದು ವ್ಯವಸ್ಥೆ ಇದೆ.
ದೂರದರ್ಶನದೊಂದಿಗೆ ಸುಮಾ ಪುರದವರ್, ಉಚಿತವಾಗಿ ಅಡುಗೆ ಅನಿಲ ಸೌಲಭ್ಯ ಕಲ್ಪಿಸುವ ಉಜ್ವಲ ಯೋಜನೆಯಿಂದ ಬಡ ಮಹಿಳೆಯರಿಗೆ ಹೆಚ್ಚು ಅನುಕೂಲವಾಗಿದೆ ಎಂದರು.
ಮೋದಿ ಗ್ಯಾಸ್ ಬರೋಕಿಂತ ಮೊದಲು ಕಟ್ಗೆ ಒಲೆ ಹಚ್ಚಿ ಅಡುಗೆ ಮಾಡ್ತಿದ್ರು ಎಲ್ಲರೂ. ಸೊ ಅದಕ್ಕೋಸ್ಕರ ಎಲ್ಲರಿಗೂ ತ್ರಾಸಾಗ್ತಿತ್ತು, ಅದ್ರ ಹೊಗೆ ತಗೊಂಡು ಆರೋಗ್ಯ ಕೆಡ್ತಿತ್ತು. ಮೋದಿ ಯೋಜನೆ ಬಂದ ಮೇಲೆ ಎಲ್ಲ ಬಡ ಹೆಣ್ಮಕ್ಳಿಗೆಲ್ಲರೂ ಗ್ಯಾಸ್ ಕೊಟ್ಟು ಅವರಿಗೆ ತುಂಬ ಉಪಕಾರ ಮಾಡಿದ್ದಾರೆ ಮೋದಿಯವರು. ಬಹಳಷ್ಟು ಜನ ಗ್ಯಾಸ್ ಹಚ್ಚಲಾಕ ಬರ್ಲಾರ್ದವರು ಸದ್ಯಾಗ ಅದರಿಂದ ಕಲ್ತಿದ್ದಾರೆ. ಸೊ ಅದಕ್ಕೋಸ್ಕರ ಮೋದಿಯವರು ಕೊಟ್ಟಿದ್ದ ಗ್ಯಾಸ್ ಬಹಳ ಮಂದಿಗೆ ಬಹಳ ಬಡತನದಿಂದ ನಿರ್ವಹಣೆ ಆಗಿದೆ, ಚೆನ್ನಾಗಿದೆ. ಮೋದಿ ಅವರಿಗೆ ಧನ್ಯವಾದಗಳು.